ಉಪಮನ್ಯು ಹೇಳಿದನು, ದೇವದೇವೇಶ್ವರನೇ ಪ್ರಸನ್ನನಾಗು, ಪರಮೇಶ್ವರನೇ ಪ್ರಸನ್ನನಾಗು. ನನಗೆ ನಿನ್ನ ಪರಮ ದಿವ್ಯ ಹಾಗೂ ಅವ್ಯಭಿಚಾರಿಣಿ ಭಕ್ತಿಯನ್ನು ಕೊಡು. ಮಹಾದೇವನೇ, ನನ್ನ ಬಂಧುಗಳಲ್ಲಿ ಸದಾ ಶ್ರದ್ಧೆ ಇರುವಂತೆ ವರವನ್ನು ಕೊಡು. ಜೊತೆಗೆ ನಿನ್ನ ದಾಸತ್ವ, ಉತ್ಕೃಷ್ಟ ಸ್ನೇಹ ಮತ್ತು ನಿತ್ಯ ಸಾಮೀಪ್ಯ ಪ್ರದಾನ ಮಾಡು. ಹೀಗೆ ಹೇಳಿ ಪ್ರಸನ್ನ ಚಿತ್ತನಾದ ದ್ವಿಜಶ್ರೇಷ್ಠ ಉಪಮನ್ಯುವು ಹರ್ಷ ಗದ್ಗದ ವಾಣಿಯಿಂದ ಮಹಾದೇವನನ್ನು ಸ್ತೋತ್ರ ಮಾಡಿದನು. ಉಪಮನ್ಯುವು ಹೇಳಿದನು, ದೇವದೇವ ಮಹಾದೇವ, ಶರಣಾಗತ ವತ್ಸಲ, ಕರುಣಾಸಿಂಧು ಸಾಂಬ ಸದಾಶಿವನೇ, ನೀನು ಸದಾ ನನ್ನ ಮೇಲೆ ಪ್ರಸನ್ನನಾಗು. ವಾಯುದೇವರು ಹೇಳುತ್ತಾರೆ, ಅವನು ಹೀಗೆ ಹೇಳಿದಾಗ ಎಲ್ಲರಿಗೆ ವರವನ್ನು ಕೊಡುವ ಪ್ರಸನ್ನಾತ್ಮ ಮಹಾದೇವನು ಮುನಿವರ ಉಪಮನ್ಯುವಿಗೆ ಈ ಪ್ರಕಾರ ಉತ್ತರಿಸಿದನು. ಶಿವನು ಹೇಳಿದನು, ವತ್ಸ ಉಪಮನ್ಯುವೇ, ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು. ಅದಕ್ಕಾಗಿ ನಾನು ನಿನಗೆ ಎಲ್ಲವನ್ನು ಕೊಟ್ಟಿರುವೆನು. ಬ್ರಹ್ಮಋಷಿಯೇ, ನೀನು ನನ್ನ ಸದೃಢ ಭಕ್ತನಾಗಿರುವೆ. ಏಕೆಂದರೆ ಈ ವಿಷಯದಲ್ಲಿ ನಾನು ನಿನ್ನನ್ನು ಪರೀಕ್ಷಿಸಿದೆನು. ನೀನು ಅಜರ ಅಮರ ದುಃಖರಹಿತ ಯಶಸ್ವಿ ತೇಜಸ್ವಿ ದಿವ್ಯ ಜ್ಞಾನದಿಂದ ಸಂಪನ್ನನಾಗು. ದ್ವಿಜಶ್ರೇಷ್ಠನೇ, ನಿನ್ನ ಬಂಧು ಬಾಂಧವರು ಕುಲ ಗೋತ್ರ ಸದಾ ಅಕ್ಷಯವಾಗಿರುವುದು. ನನ್ನ ಕುರಿತಾದ ಭಕ್ತಿಯು ನಿನ್ನಲ್ಲಿ ಸದಾ ಇರಲಿ. ವಿಪ್ರವರನೇ, ನಾನು ನಿನ್ನ ಆಶ್ರಮದಲ್ಲಿ ಸದಾ ವಾಸಿಸುವೆನು. ನೀನು ನನ್ನೊಂದಿಗೆ ಆನಂದದಿಂದ ಸಂಚರಿಸುವೆ. ಹೀಗೆ ಹೇಳಿ ಉಪಮನ್ಯುವಿಗೆ ಅಭಿಷ್ಟ ವರವನ್ನು ಕೊಟ್ಟು ಕೋಟಿ ಸೂರ್ಯರಂತೆ ತೇಜಸ್ವಿ ಭಗವಾನ್ ಮಹೇಶ್ವರನು ಅಲ್ಲೇ ಅಂತರ್ಧ್ಯಾನನಾದನು. ಆ ಶ್ರೇಷ್ಠ ಮಹೇಶ್ವರನಿಂದ ಉತ್ತಮ ವರವನ್ನು ಪಡೆದು ಉಪಮನ್ಯುವಿನ ಹೃದಯ ಪ್ರಸನ್ನವಾಯಿತು. ಅವನಿಗೆ ಬಹಳ ಸುಖ ದೊರೆಯಿತು ಹಾಗೂ ಅವನು ಜನ್ಮದಾತ್ರಿ ತಾಯಿಯ ಬಳಿಗೆ ಹೊರಟು ಹೋದನು. ಅಧ್ಯಾಯ 35ರ ಮುಕ್ತಾಯ. ವಾಯುವ್ಯ ಸಂಹಿತೆಯ ಪೂರ್ವಕಾಂಡದ ಮುಕ್ತಾಯ. ವಾಯು ಸಂಹಿತೆ ಉತ್ತರಾಖಂಡದ ಆರಂಭ. ಋಷಿಗಳು ಕೇಳಿದಾಗ ವಾಯುದೇವರು ಶ್ರೀಕೃಷ್ಣ ಮತ್ತು ಉಪಮನ್ಯು ಭೇಟಿಯಾದ ಪ್ರಸಂಗವನ್ನು ತಿಳಿಸುವುದು. ಶ್ರೀಕೃಷ್ಣನಿಗೆ ಉಪಮನ್ಯುವಿನಿಂದ ಜ್ಞಾನದ ಮತ್ತು ಭಗವಾನ್ ಶಂಕರನಿಂದ ಪುತ್ರನ ಪ್ರಾಪ್ತಿ. ಸೂತ ಪುರಾಣಿಕರು ಹೇಳುತ್ತಾರೆ, ಸಮಸ್ತ ಸಂಸಾರ ಚಕ್ರದ ಪರಿಭ್ರಮಣೆಯಲ್ಲಿ ಕಾರಣನು ಗೌರಿಯ ಯುಗಲ ಸ್ತನಗಳಲ್ಲಿ ಹಚ್ಚಿಕೊಂಡ ಕುಂಕುಮ ಕೇಸರದಿಂದ ಅಂಕಿತವಾದ ವಕ್ಷಸ್ಥಳವುಳ್ಳವನು ಆದ ಭಗವಾನ್ ಉಮಾವಲ್ಲಭ ಶಿವನಿಗೆ ನಮಸ್ಕಾರಗಳು. ಉಪಮನ್ಯುವಿಗೆ ಭಗವಾನ್ ಶಂಕರನ ಕೃಪಾ ಪ್ರಸಾದವು ಪ್ರಾಪ್ತವಾದ ಪ್ರಸಂಗವನ್ನು ತಿಳಿಸಿ ಮಧ್ಯಾಹ್ನ ಕಾಲದಲ್ಲಿ ನಿತ್ಯ ನಿಯಮದ ಉದ್ದೇಶದಿಂದ ವಾಯುದೇವರು ಕಥೆಯನ್ನು ನಿಲ್ಲಿಸಿ ಮೇಲಕ್ಕೆದ್ದರು. ಆಗ ನೈಮಿಷಾರಣ್ಯ ನಿವಾಸಿ ಇತರ ಋಷಿಗಳು ಇನ್ನೂ ಇಂತಹ ಮಾತನ್ನು ಕೇಳಬೇಕಿದೆ ಎಂದು ನಿಶ್ಚಯಿಸಿ ಎದ್ದರು ಮತ್ತು ಪ್ರತಿನಿತ್ಯದಂತೆ ತಮ್ಮ ನಿತ್ಯ ಕರ್ಮವನ್ನು ಪೂರ್ಣಗೊಳಿಸಿದರು. ವಿಶ್ರಾಂತಿಯ ಬಳಿಕ ವಾಯುದೇವರು ಬಂದು ಕುಳಿತಿರುವುದನ್ನು ನೋಡಿ ಪುನಃ ಅವರು ಬಳಿಗೆ ಬಂದು ಕುಳಿತರು. ನಿಯಮ ಸಮಾಪ್ತವಾದಾಗ ಆಕಾಶ ಜನ್ಮ ವಾಯುದೇವರು ಮುನಿಗಳ ಸಭೆಯಲ್ಲಿ ತಮಗಾಗಿ ನಿಶ್ಚಿತವಾದ ಆಸನದಲ್ಲಿ ಸುಖಾಸೀನರಾದಾಗ ಆ ಲೋಕವಂದಿತ ಪವನ ದೇವನು ಪರಮೇಶ್ವರನ ಶ್ರೀ ಸಂಪನ್ನ ವಿಭೂತಿಯನ್ನು ಮನಸ್ಸಿನಲ್ಲೇ ಚಿಂತಿಸಿ ಈ ಪ್ರಕಾರ ನುಡಿದರು. ನಾನು ಆ ಸರ್ವಜ್ಞ ಅಪರಾಜಿತ ಮಹಾನ್ ದೇವನಾದ ಭಗವಾನ್ ಶಂಕರನಲ್ಲಿ ಶರಣಾಗುತ್ತೇನೆ. ಅವನ ವಿಭೂತಿಯು ಈ ಸಮಸ್ತ ಚರಾಚರ ಜಗತ್ತಿನ ರೂಪದಲ್ಲಿ ಹರಡಿಕೊಂಡಿದೆ. ಅವರ ಶುಭವಾಣಿಯು ಕೇಳಿ ಈ ನಿಷ್ಪಾಶ ಋಷಿಗಳು ಭಗವಂತನ ವಿಭೂತಿಯ ವಿಸ್ತಾರವಾದ ವರ್ಣನೆಯನ್ನು ಕೇಳಲಿಕ್ಕಾಗಿ ಹೀಗೆ ನುಡಿದರು. ಋಷಿಗಳು ಹೇಳಿದರು, ಭಗವಾನ್, ತಾವು ಮಹಾತ್ಮ ಉಪಮನ್ಯುವಿನ ಚರಿತ್ರವನ್ನು ತಿಳಿಸಿದಿರಿ. ಅವನು ಕೇವಲ ಹಾಲಿಗಾಗಿಯೇ ತಪಸ್ಸು ಮಾಡಿ ಪರಮೇಶ್ವರ ಶಿವನಿಂದ ಎಲ್ಲವನ್ನು ಪಡೆದುಕೊಂಡನು ಎಂಬುದು ಇದರಿಂದ ತಿಳಿಯಿತು. ಆಯಾಸವಿಲ್ಲದೆ ಮಹಾನ್ ಕರ್ಮವನ್ನು ಮಾಡುವ ವಸುದೇವ ನಂದನ ಭಗವಾನ್ ಶ್ರೀಕೃಷ್ಣನು ಯಾವಾಗಲೂ ದೌಮ್ಯನ ಅಣ್ಣ ಉಪಮನ್ಯುವನ್ನು ಭೇಟಿ ಮಾಡಿದನು ಮತ್ತು ಅವರ ಪ್ರೇರಣೆಯಿಂದ ಪಾಶುಪತಾ ವ್ರತವನ್ನು ಅನುಷ್ಠಾನ ಮಾಡಿ ಅವನು ಪರಮ ಜ್ಞಾನವನ್ನು ಪಡೆದಿದ್ದನೆಂದು ನಾವು ಕೇಳಿದ್ದೇವೆ. ಆದ್ದರಿಂದ ತಾವು ಭಗವಾನ್ ಶ್ರೀಕೃಷ್ಣನ ಪರಮೋತ್ತಮ ಪಾಶುಪತಾ ಜ್ಞಾನವನ್ನು ಹೇಗೆ ಪಡೆದನು ಎಂಬುದನ್ನು ತಿಳಿಸಿರಿ. ವಾಯುದೇವರು ಹೇಳಿದರು, ತನ್ನ ಇಚ್ಛೆಯಿಂದಲೇ ಅವತರಿಸನಾದರೂ ಸನಾತನ ವಾಸುದೇವನು ಮಾನವ ಶರೀರವನ್ನು ನಿಂದಿಸುತ್ತಾ ಲೋಕ ಸಂಗ್ರಹಕ್ಕಾಗಿ ಶರೀರದ ಶುದ್ಧಿಯನ್ನು ಮಾಡಿಕೊಂಡಿದ್ದನು. ಅವನು ಪುತ್ರ ಪ್ರಾಪ್ತಿಯ ನಿಮಿತ್ತದಿಂದ ತಪಸ್ಸನ್ನು ಮಾಡಲು ಅನೇಕ ಮುನಿಗಳು ಉಪಮನ್ಯುವಿನ ಆಶ್ರಮದಲ್ಲಿ ಅವರನ್ನು ದರ್ಶಿಸಲಿಕ್ಕಾಗಿ ಹೋದನು. ಭಗವಾನ್ ಶ್ರೀಕೃಷ್ಣನು ಕೂಡ ಅಲ್ಲಿಗೆ ಹೋಗಿ ಅವರ ದರ್ಶನ ಮಾಡಿದನು. ಅವರ ಸರ್ವಾಂಗವು ಭಸ್ಮದಿಂದ ಉಜ್ವಲವಾಗಿ ಕಾಣುತ್ತಿತ್ತು. ಹಣೆಯು ತ್ರಿಪುಂಡದಿಂದ ಅಂಕಿತವಾಗಿತ್ತು. ರುದ್ರಾಕ್ಷದ ಮಾಲೆಯು ಅವರ ಆಭೂಷಣವಾಗಿದ್ದು ಜಟಮಂಡಿತರಾಗಿದ್ದರು. ಶಾಸ್ತ್ರಗಳು ವೇದಗಳನ್ನು ಸುತ್ತುವರಿದಂತೆ ಅವರು ತಮ್ಮ ಶಿಷ್ಯರಿಂದ ಸುತ್ತವರಿದು ಶಿವನ ಧ್ಯಾನದಲ್ಲಿ ತತ್ಪರರಾಗಿ ಶಾಂತಾಭಾವದಿಂದ ಕುಳಿತಿದ್ದರು. ಆ ಮಹಾ ತೇಜಸ್ವಿ ಉಪಮನ್ಯುವಿನ ದರ್ಶನ ಮಾಡಿ ಶ್ರೀಕೃಷ್ಣನು ಅವರಿಗೆ ನಮಸ್ಕರಿಸಿದನು. ಆಗ ಅವನ ಶರೀರದಲ್ಲಿ ರೋಮಾಂಚನವಾಯಿತು. ಶ್ರೀಕೃಷ್ಣನು ಬಹಳ ಆದರದಿಂದ ಮುನಿಗೆ 3 ಪ್ರದಕ್ಷಿಣೆ ಬಂದನು. ಮತ್ತೆ ಅತ್ಯಂತ ಸಂತೋಷಗೊಂಡು ತಲೆಯನ್ನು ತಗ್ಗಿಸಿ ಕೈ ಮುಗಿದುಕೊಂಡು ಮನವಿಯನ್ನು ಸ್ತುತಿಸಿದನು. ಅನಂತರ ಉಪಮನ್ಯುವು ವಿಧಿವತ್ತಾಗಿ ಅಗ್ನಿರೀತಿ ಭಸ್ಮ ಇತ್ಯಾದಿ ಮಂತ್ರಗಳಿಂದ ಶ್ರೀಕೃಷ್ಣನ ಶರೀರಕ್ಕೆ ಭಸ್ಮವನ್ನು ಹಚ್ಚಿ ಅವನಿಂದ 12 ತಿಂಗಳ ಸಾಕ್ಷಾತ್ ಪಾಶುಪತಾ ವ್ರತವನ್ನು ಮಾಡಿಸಿದನು. ಬಳಿಕ ಮುನಿಯು ಅವನಿಗೆ ಉತ್ತಮ ಜ್ಞಾನವನ್ನು ಕರುಣಿಸಿದರು. ಅಂದಿನಿಂದ ಉತ್ತಮ ವ್ರತವನ್ನು ಪಾಲಿಸುವ ಸಮಸ್ತ ದಿವ್ಯ ಪಾಶುಪತಾ ಮುನಿಗಳು ಆ ಶ್ರೀಕೃಷ್ಣನನ್ನು ಸುತ್ತಲೂ ಆವರಿಸಿಕೊಂಡು ಅವನ ಬಳಿಯಲ್ಲಿ ಕುಳಿತುಕೊಳ್ಳತೊಡಗಿದರು. ಮತ್ತೆ ಗುರುಗಳ ಅಪ್ಪಣೆಯಂತೆ ಪರಮಶಕ್ತಿವಂತ ಶ್ರೀಕೃಷ್ಣನು ಪುತ್ರ ಪ್ರಾಪ್ತಿಗಾಗಿ ಸಾಂಬ ಶಿವನ ಆರಾಧನೆಯನ್ನು ಉದ್ದೇಶವನ್ನು ಮನಸ್ಸಿನಲ್ಲಿಟ್ಟುಕೊಂಡು ತಪಸ್ಸು ಮಾಡಿದನು. ಆ ತಪಸ್ಸಿನಿಂದ ಸಂತುಷ್ಟನಾಗಿ 1 ವರ್ಷದ ಬಳಿಕ ಪಾರ್ಷದರ ಸಹಿತ ಪರಮೈಶ್ವರ್ಯಶಾಲಿ ಪರಮೇಶ್ವರ ಸಾಂಬ ಶಿವನು ಅವನಿಗೆ ದರ್ಶನವನ್ನು ಕೊಟ್ಟನು. ವರವನ್ನು ಕೊಡಲಿಕ್ಕಾಗಿ ಪ್ರಕಟನಾದ ಸುಂದರಾಂಗ ಮಹಾದೇವನಿಗೆ ಶ್ರೀಕೃಷ್ಣನು ಕೈ ಮುಗಿದು ನಮಸ್ಕರಿಸಿ ಅವನನ್ನು ಸ್ತುತಿಸಿದನು. ಗಣಗಳ ಸಹಿತ ಸಾಂಬ ಶಿವನು ಸ್ತೋತ್ರ ಮಾಡಿ ಶ್ರೀಕೃಷ್ಣನು ತನಗಾಗಿ ಓರ್ವ ಪುತ್ರನನ್ನು ಪಡೆದನು. ಆ ಪುತ್ರನನ್ನು ತಪಸ್ಸಿನಿಂದ ಸಂತುಷ್ಟ ಚಿತ್ತನಾದ ಸಾಕ್ಷಾತ್ ಶಿವನೇ ಶ್ರೀ ವಿಷ್ಣುವಿಗೆ ಕೊಟ್ಟಿದ್ದನು. ಸಾಂಬ ಶಿವನು ಅವನಿಗೆ ತನ್ನ ಪುತ್ರನನ್ನು ಕರುಣಿಸಿದನು. ಅದಕ್ಕಾಗಿ ಶ್ರೀಕೃಷ್ಣನು ಜಾಂಬವತಿಯ ಕುಮಾರನ ಹೆಸರು ಸಾಂಬಾನೆಂದು ಇಟ್ಟನು. ಈ ಪ್ರಕಾರ ಅಮಿತ ಪರಾಕ್ರಮಿ ಶ್ರೀಕೃಷ್ಣನಿಗೆ ಮಹರ್ಷಿ ಉಪಮನ್ಯುವಿನ ಜ್ಞಾನಲಾಭ ಮತ್ತು ಭಗವಾನ್ ಶಂಕರನಿಂದ ಪುತ್ರಲಾಭವಾಯಿತು. ಹೀಗೆ ಇದೆಲ್ಲ ಪ್ರಸಂಗವನ್ನು ಪೂರ್ಣವಾಗಿ ತಿಳಿಸಿರುವೆ. ಪ್ರತಿದಿನವೂ ಇದನ್ನು ಹೇಳುವವನು ಕೇಳುವವನು ಭಗವಾನ್ ವಿಷ್ಣುವಿನ ಜ್ಞಾನವನ್ನು ಪಡೆದು ಅವನೊಂದಿಗೆ ಆನಂದವಾಗಿರುತ್ತಾನೆ. ಅಧ್ಯಾಯ 1 ಮುಕ್ತಾಯ. ಉಪಮನ್ಯುವು ಶ್ರೀಕೃಷ್ಣನಿಗೆ ಪಾಶುಪತಾ ಜ್ಞಾನವನ್ನು ಉಪದೇಶಿಸುವುದು. ಋಷಿಗಳು ಕೇಳಿದರು, ಪಾಶುಪತಾ ಜ್ಞಾನವು ಯಾವುದು? ಭಗವಾನ್ ಶಿವನು ಪಶುಪತಿಯು ಹೇಗೆ ಅನಾಯಾಸವಾಗಿಯೇ ಮಹಾನ್ ಕರ್ಮಗಳನ್ನು ಮಾಡುವ ಭಗವಾನ್ ಶ್ರೀಕೃಷ್ಣನು ಉಪಮನ್ಯುವಿನಲ್ಲಿ ಹೇಗೆ ಪ್ರಶ್ನಿಸಿದನು? ವಾಯುದೇವರೇ, ತಾವು ಸಾಕ್ಷಾತ್ ಶಂಕರನ ಸ್ವರೂಪರಾಗಿರುವಿರಿ, ಅದಕ್ಕಾಗಿ ಇದೆಲ್ಲವನ್ನು ತಿಳಿಸಿರಿ. 3 ಲೋಕಗಳಲ್ಲಿ ನಿಮ್ಮಂತೆ ಈ ಮಾತನ್ನು ತಿಳಿಸುವವರು ಬೇರೆ ಯಾರೂ ಸಮರ್ಥರಿಲ್ಲ. ಸೂತ ಪುರಾಣಿಕರು ಹೇಳಿದರು. ಆ ಮಹರ್ಷಿಗಳ ಮಾತನ್ನು ಕೇಳಿ ವಾಯುದೇವರು ಭಗವಾನ್ ಶಂಕರನನ್ನು ಸ್ಮರಿಸಿ ಹೀಗೆ ಉತ್ತರಿಸಲು ಪ್ರಾರಂಭ ಮಾಡಿದರು.
ವಾಯುದೇವರು ಹೇಳುತ್ತಾರೆ, ಮಹರ್ಷಿಗಳೇ, ಹಿಂದೆ ಶ್ರೀಕೃಷ್ಣ ರೂಪಧಾರಿ ಭಗವಾನ್ ವಿಷ್ಣುವು ತನ್ನ ಆಸನದಲ್ಲಿದ್ದ ಕುಳಿತಿದ್ದ ಮಹರ್ಷಿ ಉಪಮನ್ಯುವಿಗೆ ನಮಸ್ಕರಿಸಿ ನ್ಯಾಯವಾದ ಈ ಪ್ರಶ್ನೆಯನ್ನು ಕೇಳಿದನು. ಶ್ರೀಕೃಷ್ಣನು ಹೇಳಿದನು, ಪೂಜ್ಯರೇ, ಭಗವಾನ್ ಮಹಾದೇವನು ಪಾರ್ವತೀ ದೇವಿಗೆ ಉಪದೇಶಿಸಿದ ದಿವ್ಯ ಪಾಶುಪತ ಜ್ಞಾನ ಹಾಗೂ ತನ್ನ ಸಂಪೂರ್ಣ ವಿಭೂತಿಗಳಿಂದ ಮಹಾದೇವನು ಪಶುಪತಿ ಹೇಗಾದನು? ಪಶುವೆಂದು ಯಾರನ್ನು ಹೇಳುತ್ತಾರೆ? ಆ ಪಶುಗಳು ಯಾವ ಪಾಶದಿಂದ ಬಂಧಿತರಾಗುತ್ತಾರೆ ಮತ್ತೆ ಹೇಗೆ ಅದರಿಂದ ಮುಕ್ತರಾಗುತ್ತಾರೆ ಎಂಬುದನ್ನು ನಾನು ಕೇಳಬೇಕೆಂದು ಇಚ್ಛಿಸುವೆನು. ಮಹಾತ್ಮ ಶ್ರೀಕೃಷ್ಣನು ಹೀಗೆ ಕೇಳಿದಾಗ ಶ್ರೀಮಾನ್ ಉಪಮನ್ಯುವು ಮಹಾದೇವನಿಗೆ ಹಾಗೂ ಪಾರ್ವತೀದೇವಿಗೆ ಪ್ರಣಾಮ ಮಾಡಿ ಅವನ ಪ್ರಶ್ನೆಗನುಸಾರ ಉತ್ತರಿಸಲು ಪ್ರಾರಂಭಿಸಿದರು.